ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ನಗರಸಭೆ ವ್ಯಾಪ್ತಿಯಲ್ಲಿ ನಿರ್ಮಾಣ ಮಾಡಲಾದ ಜಿ ಪ್ಲಸ್ ಟೂ ವಸತಿ ಮನೆಗಳ ಕಾಮಗಾರಿಯನ್ನ ಬೇಗ ಪೂರ್ಣಗೊಳಿಸಿ ಫಲಾನುಭವಿಗಳಿಗೆ ಹಸ್ತಾಂತರ ಮಾಡುವಂತೆ ಇಂದು ಕಾರವಾರ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ದಾಂಡೇಲಿ ಸಮಗ್ರ ಹೋರಾಟ ಸಮಿತಿಯ ಹೋರಾಟಗಾರರು ಆದ ಅಕ್ರಮ್ ಖಾನ್, ಅಶೋಕ್ ಪಾಟೀಲ್, ರಾಘವೇಂದ್ರ ಗಡೆಪ್ಪನವರ್, ದತ್ತಾತ್ರೇಯ ಹೆಗಡೆ, ಗೌಸ ಬಡಿಗೇರಿ, ಶ್ಯಾಮ್ ಬೆಂಗಳೂರು, ಮುತುಜ ಚೆಬ್ಬಿ ಇವರ ನೇತೃತ್ವದಲ್ಲಿ ಹೋರಾಟ ನಡೆದಿದ್ದು, ನಮ್ಮ ಪತ್ರಿಕಾ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಕೂಡ ಇವರ ಹೋರಾಟಕ್ಕೆ ಬೆಂಬಲ ಕೊಟ್ಟು ಸರ್ಕಾರಕ್ಕೆ ಹಾಗೂ ಕರ್ನಾಟಕ ಗೃಹ ಮಂಡಳಿ ಮತ್ತು ಯೋಜನಾ ನಿರ್ದೇಶಕರಿಗೆ ಕೂಡಲೇ ಈ ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿದ್ದಾರೆ. ಇನ್ನು ಹೋರಾಟಗಾರ ಅಕ್ರಮ್ ಖಾನ್ ಅವರ ಮನವಿ ಸ್ವೀಕಾರ ಕಾರವಾರ ಜಿಲ್ಲಾ ನಗರ ಅಭಿವೃದ್ಧಿ ಕೋಶದ ಕಾರ್ಯನಿರ್ವಾಹಕ ಅಭಿಯಂತರರು ಆದ ರವಿಕುಮಾರ್ ಕೆಎಂ ಅವರು ಮನವಿ ಸ್ವೀಕಾರ ಮಾಡಿ ಈ ಸಮಸ್ಯೆ ಕೂಡಲೇ ಬಗೆಹರಿಸುವುದಕ್ಕೆ ಮೇಲಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬರಲಾಗುತ್ತೆ ಅಂತ ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ ಕರ್ನಾಟಕ ಗೃಹ ಮಂಡಳಿ ಕಮಿಷನರ್ ಕವಿತಾ ಮನಿಕೇರಿ ಅವರಿಗೆ ಕರೆ ಮಾಡಿ ಈ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಮನವಿ ಮಾಡಿದ್ರು. ಒಟ್ಟಾರೆ ದಿನದಿಂದ ದಿನಕ್ಕೆ ಈ ಸಮಸ್ಯೆ ಬಿಗಡಾಯಿಸ್ತಾ ಇದ್ದು, ಮುಂದೆ ಯಾವ ರೀತಿ ಸ್ವರೂಪ ಪಡೆಯಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ನೆಕ್ಸ್ಟ್ ನೋಡಿ, ಏನು ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ಒಂದ್ ರೀತಿ ಆ ಸಾಕಷ್ಟು ಒಂದ್ ರೀತಿ ಪಟ್ಟಣದ ನಗರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಒಂದ್ ರೀತಿ ಜಿ ಪ್ಲಸ್ ಟು ಫಲಾನುಭವಿಗಳಿಗೆ ಸಂಬಂಧಿಸಿದಂತೆ ಮನೆ ಹಂಚಿಕೆಗೆ ಸಂಬಂಧಿಸಿದಂತೆ ಇವತ್ತು ಕಾರವಾರ ಡಿ ಸಿ ಕಚೇರಿಯ ಒಂದು ಆವರಣದಲ್ಲಿ ಒಂದ್ ರೀತಿ ಪ್ರತಿಭಟನೆ ಮಾಡ್ತಾವ್ರೆ. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಎರಡ್ ಸಾವಿರದ ಹದಿಮೂರಲ್ಲಿ ಆಗಿರ್ತಕ್ಕಂತ ಒಂದ್ ರೀತಿ ಇದು ಹಂಚಿಕೆ ಆಗಿರ್ತಕ್ಕಂಥದ್ದು. ಈ ಹನ್ನೊಂದು ವರ್ಷಗಳಾದ್ರೂ ಏನು ಇಲ್ಲಿವರೆಗೂ ಮನೆಗಳು ಹಂಚಿಕೆ ಆಗೋದಕ್ಕೆ ಸಾಕಷ್ಟು ಇಲ್ಲಿರ್ತಕ್ಕಂಥ ಕುಟುಂಬಗಳು ಬೀದಿಗೆ ಬೀಳ್ತಕ್ಕಂಥ ಪರಿಸ್ಥಿತಿ ಹೋಗವ್ರೆ. ಈ ಬಗ್ಗೆ ಸ್ವತಃ ಆ, ಇಲ್ಲಿರ್ತಕ್ಕಂಥ ಅಕ್ರಮ್ ಖಾನ್ ಅವರ ನೇತೃತ್ವದಲ್ಲಿ ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲಾ ಹೋರಾಟಗಾರರ ಸಮ್ಮುಖದಲ್ಲಿ ಆ ಒಂದ್ ರೀತಿ ಹೋರಾಟ ನಡೀತಾ ಇದೆ. ನಮ್ಮ ಪತ್ರಿಕಾ ಸಮೂಹ ಸಹ ಅದಕ್ಕೆ ಬೆಂಬಲ ಕೊಟ್ಟಿತ್ತು. ಇಂತಹ ಸಂದರ್ಭದಲ್ಲಿ ಈ ಒಂದು ಇವತ್ತು ಮನವಿ ಸ್ವೀಕಾರ ಮಾಡ್ಲಿಕ್ಕೆ ಬಂದಿರತಕ್ಕಂತ ಒಂದ್ ರೀತಿ ಆ ಜಿಲ್ಲಾ ನಗರಾಭಿವೃದ್ಧಿ ಕೋಶ ಆ, ಕಾರ್ಯನಿರ್ವಾಹಕ ಅಭಿಯಂತರು ಸಿಕ್ಕಿದ್ದಾರೆ. ಇದ್ರ ಬಗ್ಗೆ ಅವರು ಮನವಿ ತಗೊಳ್ಳಿಕ್ ಬಂದಿದ್ದಾರೆ. ಏನ್ ಹೇಳ್ತಾರೆ ಅನ್ನೋ ಬಗ್ಗೆ ಕೇಳೋಣ ಬನ್ನಿ. ಸರ್ ನಮಸ್ತೆ. ಈಗ ವಿಶೇಷವಾಗಿ ಸಾಕಷ್ಟು ಸಮಸ್ಯೆಗಳಿಂದ ಇದಿತ್ತು ಒಂದ್ ರೀತಿ ಇಂತ ಅದು ಹನ್ನೊಂದು ವರ್ಷ ಆಗ್ತಾ ಬಂತು, ಇಲ್ಲಿವರೆಗೂ ಸಹ ಮನೆಗಳು ಇದು ಹಂಚಿಕೆ ಆಗಿಲ್ಲ. ಈಗ ತಾವು ಎಲ್ಲಾ ಪರವಾಗಿ ಮನವಿ ಸ್ವೀಕಾರ ಮಾಡಕ್ ಬಂದಿದ್ದೀರಾ, ನಾವು ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ಬೋದು?
ಇಲ್ಲ, ತಮ್ಮ ಮನವಿಯನ್ನ ನಾನು ಈಗ ಪಿ ಡಿ ಮೇಡಮ್ ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಲುಪಿಸಿ, ಅಲ್ಲಿಂದ ನಿಮ್ಮ ಗೃಹ ಮಂಡಳಿ ಅವರಿಗೆ ಅದ ಅದನ್ನ ಹೋಗಿ ನೆಕ್ಸ್ಟ್ ನಿಮಗೆ ಈ ಇನ್ನೊಂದು ತಿಂಗಳಲ್ಲಿ ಹಂತ ಹಂತವಾಗಿ ಮನೆಗಳ ಬಿಡುಗಡೆ ಮಾಡೋಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ.
ಸರ್, ಈಗ ಹನ್ನೊಂದು ವರ್ಷಗಳಿಂದ ಆಗಿಲ್ಲ, ಬರೇ ಆಶ್ವಾಸನೆಗಳೇ ಆಗಿದ್ದಾವೆ. ವಿಶೇಷವಾಗಿ ಏನಾರು ಒಂದು ಪರಿಣಾಮಕಾರಿಯಾಗಿ ಈ ಒಂದು ಹೋರಾಟದ ಮುಖಾಂತರ ನಿರೀಕ್ಷೆ ಮಾಡುವುದ ಪಾಪ? ಯಾಕಪ್ಪ ಅಂದ್ರೆ ದುಡ್ಕಂತಿಕ್ಕಂತ ಕುಟುಂಬಗಳು ಪದೇ ಪದೇ ಬರ್ಲಿಕ್ಕಾಗಲ್ಲ, ನೂರ ಐವತ್ತು ಕಿಲೋಮೀಟರ್ ದೂರ ನಾವು.
ಇಲ್ಲ, ಇವಾಗ ನಿರಂತರವಾಗಿ ಪ್ರಯತ್ನ ಆಗ್ತಾ ಇದೆ. ಖಂಡಿತ ಇವಾಗ ಕೆಲಸ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಮನೆಗಳು ಸಿಗ್ತವೆ.
ಈಗ ಈಗ ಸಂಬಂಧಿಸಿದ ಗುತ್ತಿಗೆದಾರರಿಗೆ ನೋಟಿಸ್ ಕೊಡ್ತೀರಾ ಸರ್, ಈ ಹೋರಾಟದ ಉಲ್ಲೇಖ ಮಾಡಿ?
ಆ ಇದು ಆ, ಹೌದು, ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಗೃಹ ಮಂಡಳಿಯಿಂದ ಅವ್ರಿಗೆ ಖಂಡಿತ ಒಂದು ಇದನ್ನ ಮಾಡ್ತೀವಿ, ನೋಟಿಸ್ ಕೊಡ್ತೀವಿ.
ಈ ಬಂದಿರ್ತಕ್ಕಂತ ಪಾಪ ಬಡ ಕುಟುಂಬಗಳು ಬಂದವೆ, ಎಲ್ಲ ಸದಸ್ಯರು ಬಂದ್ರೆ ಅವ್ರಿಗೆ ಏನ್ ಆಶಾ ಮನೋಭಾವನೆ ಹೇಳ್ತೀರಾ ಸರ್?
ಇಲ್ಲ, ಇವಾಗ ಮನೆ ಜಿಲ್ಲಾಧಿಕಾರಿಗಳು ಮೊದಲೇ ಹೇಳಿದ್ದಾರೆ, ಈಗ ಹಂತ ಹಂತವಾಗಿ ಅವ್ರಿಗೆ ನಾವು ಮನೆಗಳನ್ನ ಕೊಟ್ಟೆ ಕೊಟ್ಟೆ ಕೊಡೋಣ ಅಂತ. ಅದೇ ರೀತಿ ಹಂತ ಹಂತವಾಗಿ ಮನೆಗಳು.